ಏ ತಂದೆ ಅಮರೇಶ್ವರ, ಈಗಲಾದರೂ ತೃಪ್ತಿಯಾಯಿತೇ ಈ ನಿನ್ನ ಮನಕ್ಕೆ? ಈ ಕನ್ನಡ ನಾಡಿನಲ್ಲಿ ಹುಟ್ಟಿದ ವೀರರಾದ ಸಂಗೊಳ್ಳಿ ರಾಯಣ್ಣ, ಸಿಂಧೂರ ಲಕ್ಷ್ಮಣ, ವೀರ ಮದಕರಿ ನಾಯಕರಂತೆ ಈ ಕನ್ನಡ ನಾಡಿನಲ್ಲಿ ವೀರ ಮಗನಾಗಬೇಕೆಂದು ಬೆಟ್ಟದಷ್ಟು ಆಸೆ ಹೊತ್ತುಕೊಂಡಿದ್ದೆ. ಆದರೆ ಆ ಆಸೆಗಳೆಲ್ಲ ನಿಷ್ಫಲವಾಗಿ ಹೋಯಿತು ನನ್ನ ಬಾಳಿನಲ್ಲಿ. ನನ್ನ ಅಣ್ಣ ಅತ್ತಿಗೆ ಎಲ್ಲಿರುವರು, ಏನು ಮಾಡುತ್ತಿರುವರು? ಅವರನ್ನು ಹುಡುಕಲೇಬೇಕು. ಆಮೇಲೆ ಹಟ್ಟಹಾಸದಿಂದ ಸೊಕ್ಕಿನ ಶಿಖರವನ್ನೇರಿ ಬಡವರ ಹೆಣದ ರಾಶಿಯ ಮೇಲೆ ನಾವೇ ಶ್ರೀಮಂತನೆಂದು ಮೆರೆಯುತ್ತಿರುವ ಆ ಸೊಕ್ಕಿನ ಸೂಳೆ ಮಕ್ಕಳನ್ನು ಸಿಕ್ಕಲ್ಲಿ ಶಿರಚ್ಛೇದನ ಮಾಡುವವರೆಗೂ ನನ್ನ ಮನಸ್ಸಿಗೆ ನೆಮ್ಮದಿ ಇಲ್ಲ.
ನಿಲ್ಲು ಕಂದ, ಎಲ್ಲಿಗೆ ಹೊರಟಿರುವೆ?
ಬಂಡರಿಗೆ ಪುಂಡ ಪ್ರಚಂಡನಾಗಿ ಈ ಸಮಾಜದಲ್ಲಿ ದುಷ್ಟ ಶ್ರೀಮಂತರು ಕಟ್ಟಿದ ಸಾಮ್ರಾಜ್ಯವನ್ನು ಪುಡಿ ಪುಡಿ ಮಾಡಲು ಹೊರಟಿರುವೆ.
ಹೋಗುವಂತೆ, ಆದರೆ ಆ ಕಾಲ ಇನ್ನೂ ಬಂದಿಲ್ಲ. ಆ ಕಾಲ ಬಂದ ಮೇಲೆ ಹೋಗುವಂತೆ.
ಕಾಲ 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 ಎಂದು ಕುಳಿತರೆ ಆ ಕಟುಕ ನನ್ನ ಮಕ್ಕಳು ಬಡವರನ್ನು ಕಾಲಿನಿಂದ ತುಳಿದು ನಿಲ್ಲುತ್ತಾರೆ ಈ ಸಮಾಜದಲ್ಲಿ.
ನೋಡು ಕಂದ, ಸೇಡು ತೀರಿಸಿಕೊಳ್ಳಬೇಕಾದರೆ ಸಮಯ ಸಾಧಿಸಿ ಸೇಡು ತೀರಿಸಿಕೊಳ್ಳಬೇಕು. ಅಲ್ಲಿಯೇ ತನಕ ಶಾಂತಿಯಿಂದ ಇರು. ಆಹಾ ಭರತ್, ನಿನ್ನ ಅಣ್ಣ ಅತ್ತಿಗೆ ಚಿಂತೆ ಮಾಡಬೇಡ, ಅವರನ್ನು ನಾನು ಹುಡುಕಿಕೊಂಡು ಬರುತ್ತೇನೆ. ಆದರೆ ಕರ್ಮದಿಂದ ಮೆರೆಯುತ್ತಿರುವ ಆ ಕಟುಕರಿಗೆ ಇಂದಿನಿಂದ ನೀನು ಈ ಬ್ರಹ್ಮಾಂಡದಲ್ಲಿ ಕೊಬ್ಬಿ ನಿಂತ ಕರಿಚಿರತೆಯಾಗಿ ಅವರ ಜನ್ಮ ಜಾಲಾಡಿಸಲು ನಿನ್ನ ಹೆಸರನ್ನೇ ಬದಲಾಯಿಸಿಕೋ. ಇಂದಿನಿಂದ ನಿನ್ನ ಹೆಸರು ಅವರ ಜೀವ ತೆಗೆಯುವ ಜೀವ ಎಂದು ಹೆಸರಿಡುವೆ.
ಆಯ್ತು ಗುರುಗಳೇ. ಜೇನುಗೂಡಿನಂತಿರುವ ನನ್ನ ಸಂಸಾರವನ್ನು ಚಿತ್ರ ವಿಚಿತ್ರ ಮಾಡಿದ ಆ ದುಷ್ಟ ಶ್ರೀಮಂತರ ವಿರುದ್ಧ ಸೇಡು ತೀರಿಸಿಕೊಳ್ಳುವವರೆಗೂ ಇನ್ನು ಮುಂದೆ ನನ್ನ ಹೆಸರು ಜೀವ ಜೀವ.
ಕಂದ, ಒಳಗೆ ನಡಿ, ಔಷಧಿ ತೆಗೆದುಕೊಳ್ಳುವಂತೆ.
ಆಯ್ತು ಗುರುಗಳೇ.
ಕಂದ, ನೀನು ಸಾಧಾರಣವಾದ ವ್ಯಕ್ತಿಯಲ್ಲಪ್ಪ. ನೀನು ಪಾಳೆಗಾರ ವಂಶದ ವಂಶದಲ್ಲಿ ಹುಟ್ಟಿದ ಮಗನಪ್ಪ. ಅಂದು ದೇವಸ್ಥಾನದಲ್ಲಿ ಮೂರ್ಛೆ ಬಿದ್ದಿದ್ದ ಆ ಕಂದನಿಗೂ ನಿನಗೂ ಒಂದೇ ಅಚ್ಚೆ ಇದೆ. ಆ ತಂದೆ ಅಮರೇಶ್ವರನ ಅಚ್ಚೆ. ತೀರ್ಥಭಾವಿಯ ಪಾಳ ಧರ್ಮಾಧಿಕಾರಿಗಳ ಧರ್ಮಾಧಿಕಾರಿಗಳಾದ ಸೂರ್ಯನಾರ ನಾರಾಯಣರ ಅವಳಿ ಪುತ್ರರಪ್ಪ ನೀವು, ಅವಳಿ ಪುತ್ರರು. ಕಾಲಾಯ ತಸ್ಮೈ ಶ್ರೀ ನಮಃ.
ಗುರು ಅಮರೇಶ್ವರನೇ.